I T ಇಂಡಸ್ಟ್ರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಹದಿನೈದು ವರ್ಷಗಳ ಕಾಲ ನಾನು ಸೇವೆ ಸಲ್ಲಿಸಿದ್ದೆ. ಈ ವರ್ಷ ಜನವರಿಯಿಂದ ನಾನು ಅದಕ್ಕೆ ವಿದಾಯ ಹೇಳಿ ನನ್ನ ಚಾಕ್ಲೇಟ್ ಉದ್ಯಮವನ್ನು ಇನ್ನಷ್ಟು ಬೆಳಗಿಸುವ ಕಾರ್ಯನಿಟ್ಟಿನಲ್ಲಿ ಹೊರಟಿದ್ದೆ. ಇದಕ್ಕೆ ಸಹ ಸಹಾಯವಾಗಿ ನನ್ನ ಅರ್ಧಾಂಗಿನಿಯಾದ ಸ್ವಾತಿ ಕಲ್ಲೆಗುಂಡಿ ಇವರು ಕೂಡ ಇದನ್ನು ಸಪೋರ್ಟ್ ಮಾಡಿ ಇದನ್ನು ಮುಂದಿನ ಸ್ಟೇಜ್ ಅಂದರೆ ಬೆಳವಣಿಗೆಗೆ ಸಹಾಯ ಮಾಡ್ತಾಯಿದ್ದಾರೆ. ನಾವು ಕೊರೋನಾ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತು ಸಮಯದಲ್ಲಿ ಲಾಕ್ಡೌನ್ ಸಂದರ್ಭದಲ್ಲಿ ಎಲ್ಲರಿಗೂ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇತ್ತು. ಆ ಸಂದರ್ಭದಲ್ಲಿ ನಾವು ಕೂಡ ಮನೆಯಿಂದ ಕೆಲಸ ಮಾಡುವ ಅವಶ್ಯಕತೆ ಇತ್ತು. ಅದರ ಜೊತೆಗೆ ಕೃಷಿಯಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುವ ಅವಕಾಶ ಕೂಡ ಸಿಕ್ಕಿತು. ಈ ನಿಟ್ಟಿನಲ್ಲಿ ಏನಾಗ್ತಿತ್ತು ಅಂದರೆ ಆ ಸಮಯದಲ್ಲಿ ಯಾರಿಗೂ ಕೂಡ ಕೊಕ್ಕೋವನ್ನು ಮಾರ್ಕೆಟಿಗೆ ಕೊಡಲಿಕ್ಕೆ ಅವಕಾಶ ಇರಲಿಲ್ಲ. ಸೊ ಮಾರ್ಕೆಟ್ ಹೇಳಿತು, ಎಲ್ಲರೂ ನೀವು ಡ್ರೈ ಮಾಡಿ ಮಾರ್ಕೆಟ್ ಓಪನ್ ಆದಾಗ ಅದನ್ನು ಪರ್ಚೇಸ್ ಮಾಡ್ತಾರಂತ. ಸೊ ಈ ನಿಟ್ಟಿನಲ್ಲಿ ನಾವು ಕೂಡ ಅದೇ ಥರ ಕೊಕ್ಕೋ ಡ್ರೈ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆವು. ಹವ್ಯಾಸಕ್ಕೋಸ್ಕರ ಚಾಕ್ಲೇಟ್ ತಿನ್ನುವ ಅಭಿಲಾಷೆ ಇತ್ತು, ಚಾಕ್ಲೇಟ್ ಮಾಡುವ ಅಂತ ಹೇಳುವ ನಿಟ್ಟಿನಲ್ಲಿ ಮನೆಯಲ್ಲೇ ಇದ್ದ ಇಡ್ಲಿ ಗ್ರೈಂಡರ್ನಲ್ಲಿ ಚಾಕ್ಲೇಟ್ ಮಾಡಿದೆವು. ಚಾಕ್ಲೇಟ್ ಮಾಡಿ ಎಲ್ಲರಿಗೂ ಈಗಿನ ಟ್ರೆಂಡ್ ಏನಂದರೆ ಸೋಷಿಯಲ್ ಮೀಡಿಯಾ, ಎಲ್ರಿಗೂ ಏನಾದರೂ ಮಾಡಿದರೆ ಸೋಷಿಯಲ್ ಮೀಡಿಯಲ್ಲಿ ಹಾಕುವಂಥದ್ದು ಅಲ್ವಾ. ಸೊ ಅದೇ ರೀತಿಯಲ್ಲಿ ನಾವು ಕೂಡ ಚಾಕ್ಲೇಟ್ ಮಾಡಿದ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದೆವು. ಅಲ್ಲಿಂದ ಶುರುವಾಯಿತು ನಮಗೆ ಎನ್ಕ್ವೈರಿ ಬರಲಿಕ್ಕೆ, ಅಂದರೆ ಚಾಕ್ಲೇಟ್ ಮಾಡಿದ್ದು ಹೇಗೆ, ಯಾವ ಥರ ಮಾಡಿದ್ದು, ಅಥವಾ ಅದರ ಟೇಸ್ಟ್ ಹೇಗಿದೆ ಅಂತ. ಹೀಗೆ ಹೋಗ್ತಾ ಹೋಗ್ತಾ ಏನಾಯಿತು ಅಂದರೆ ಮೌತ್ ಆಫ್ ವರ್ಡ್ಸಿಂದ ನಮಗೆ ಬೇಡಿಕೆ ಬಂತು, ನೀವು ಚಾಕ್ಲೇಟ್ ಮಾಡಿ ಕೊಡ್ತೀರಾ ಅಂತ, ನಮಗೆ ಸೇಲ್ ಮಾಡ್ತೀರಾ ಅಂತ. ನಮಗೆ ಆ ಉದ್ದೇಶ ಇರಲಿಲ್ಲ ಶುರುವಿಗೆ, ಆದರೆ ಏನು ನಾವು ಫ್ರೀಯಾಗಿ ಕೊಟ್ಟಿದ್ದೆವು. ನಾವು ಮಾಡಿರೋದನ್ನು ಚಾಕ್ಲೇಟನ್ನು ಫ್ರೀಯಾಗಿ ಕೊರಿಯರ್ ಮುಖಾಂತರ ಕಳಿಸ್ತಾ ಇದ್ದೆವು. ನಂತರ ನಾವು ಮನೆಯಲ್ಲಿ ನಾನು ನನ್ನ ಹೆಂಡತಿ ಕುಳಿತುಕೊಂಡು ಇದರ ವಿಚಾರವನ್ನು ಇನ್ನೂ ವಿನಿಮಯ ಮಾಡಿಕೊಂಡಾಗ ಏಕೆ ಇದಕ್ಕೆ ಮೌಲ್ಯವರ್ಧನೆಯನ್ನು ಕೊಡಬಾರ್ದು ಅಂತ ಹೇಳಿಕೊಂಡು ಇದನ್ನು ಚಾಕ್ಲೇಟ್ ಯಾಕೆ ಕಮರ್ಷಿಯಲ್ ಉದ್ಯಮವಾಗಿ ಮಾಡಬಾರ್ದು ಅಂತ ಯೋಚನೆ ಮಾಡಿದೆವು. ಎಲ್ಲರಿಗೂ ಒಂದಿರುತ್ತೆ ಹೋಮ್ ಮೇಡ್ ಚಾಕ್ಲೇಟ್ ಅಂತ. ಆ್ಯಕ್ಚುಲಿ ಹೋಮ್ ಮೇಡ್ ಚಾಕ್ಲೇಟ್ ಬೇರೆ, ಮನೆ ಎನ್ವಿರಾನ್ಮೆಂಟಲ್ಲಿ ಮಾಡಿದ ಚಾಕ್ಲೇಟ್ ಬೇರೆ. ಹೋಮ್ ಮೇಡ್ ಚಾಕ್ಲೇಟ್ ಅಂದರೆ ಏನು ಗೊತ್ತಾ? ಎಲ್ಲ ಕಡೆಯೂ ಹೋಮ್ ಮೇಡ್ ಚಾಕ್ಲೇಟ್ಸ್ ಏನಂದರೆ ಕಮರ್ಷಿಯಲ್ ಇರೋ ಚಾಕ್ಲೇಟನ್ನು ಬಿಸಿ ಮಾಡಿ ಮೆಲ್ಟ್ ಮಾಡಿ ಬೇರೆ ಬೇರೆ ಶೇಪ್ನಲ್ಲಿ ಮಾಡಿ ಅದನ್ನು ಬೇರೆ ಪ್ಯಾಕ್ ಮಾಡಿ ಕೊಡುವಂಥದ್ದು. ನಾವು ಹೋಮ್ ಎನ್ವಿರಾನ್ಮೆಂಟ್ನಲ್ಲಿ ಮಾಡ್ತಾ ಇದ್ದೇವೆ. ಏನಂದರೆ ಪ್ಯೂರ್ ಚಾಕ್ಲೇಟು, ಇದರಲ್ಲಿ ಯಾವುದೇ ಕೆಮಿಕಲ್ ಟ್ರೀಟ್ಮೆಂಟ್ ಆಗಲಿ, ಯಾವುದೇ ಆರ್ಟಿಫಿಷಿಯಲ್ ಫ್ಲೇವರ್ಸ್ಗಳಾಗಲಿ, ಕಲರ್ಗಳಾಗಲಿ ಅಥವಾ ಸ್ಟೆಬಿಲೈಸರ್ಸ್ ಏನು ಯೂಸ್ ಮಾಡದೆ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಇದನ್ನು ಹೇಗೆ ತಗೊಂಡು ಹೋಗ್ಬೋದು ಅಂತ ಸ್ಟಡಿ ಮಾಡಿದೆವು. ಅದಕ್ಕೆ ಬೇಕಾದ ಬೇಸಿಕ್ ಟ್ರೈನಿಂಗ್, ಆನ್ಲೈನ್ ಟ್ರೈನಿಂಗ್ಗಳ ಮುಖಾಂತರ ಅದರ ಬಗ್ಗೆ ತಿಳ್ಕೊಂಡೆವು. ತಿಳಿದು ಚಾಕ್ಲೇಟ್ ಮಾಡಲಿಕ್ಕೆ ಟ್ರೈ ಮಾಡಿದೆ. ಇದು ವಿಭಿನ್ನವಾಗಿ ಇರಬೇಕು. ಮಾರ್ಕೆಟ್ನಲ್ಲಿ ಈಗ ಲಭ್ಯ ಇರೋ ಚಾಕ್ಲೇಟ್ಗಳಿಗೂ ನಾವು ಮಾಡುವಂಥ ಪ್ಯೂರ್ ಚಾಕ್ಲೇಟ್ಗಳಿಗೂ ಡಿಫರೆನ್ಸ್ ಇದೆ.
ಅದನ್ನು ಹೇಗೆ ಯು ಅದರ ಯು ಎಸ್ ಪಿ ಅಂತ ಹೇಳ್ತೇನೆ, ಯುನೀಕ್ ಪ್ರಾಡಕ್ಟ್ಸ್. ಅದರಲ್ಲಿ ನಾವು ಜಾಗ್ರಿ ಸ್ವೀಟ್, ಎಲ್ಲ ಶುಗರ್ ಸ್ವೀಟ್ಸ್ ಆದರೆ ನಮ್ಮದು ಜಾಗ್ರಿ ಸ್ವೀಟ್ಸ್, ಬೆಲ್ಲದಿಂದ ಸ್ವೀಟ್ನರಾಗಿ ಯೂಸ್ ಮಾಡ್ತೇವೆ. ಮತ್ತು ಕೊಕ್ಕೋದ ಕಂಟೆಂಟ್ ಜಾಸ್ತಿ ಇರ್ತದೆ. ನಿಮಗೆ ನಾರ್ಮಲ್ ಕಮರ್ಷಿಯಲ್ ಅವೈಲೇಬಲ್ ಚಾಕ್ಲೇಟ್ಗಳು ಹೇಗಿರುತ್ತೆ ಅಂದರೆ ಸಿಹಿ ಸಿಹಿ ಅಂದರೆ ಚಾಕ್ಲೇಟ್ ಅಂತ ಆಗಿದೆ. ಆದರೆ ನಿಜವಾದ ಹೆಲ್ತ್ ಬೆನಿಫಿಟ್ ಬೇಕು ಅಂತ ಇದ್ದಾದರೆ ಅದರಲ್ಲಿರುವ ಕೊಕ್ಕೋದ ಅಂಶ ಜಾಸ್ತಿ ಇರಬೇಕು. ಕೊಕ್ಕೋದ ಅಂಶ ಜಾಸ್ತಿ ಅಂದರೆ ಪರ್ಸೆಂಟೇಜ್ ಎಷ್ಟು ಕೊಕ್ಕೋ ಹಾಕಿರ್ತಾರೆ, ಅದು ಎಷ್ಟು ನ್ಯಾಚುರಲ್ ಹೇಳೋದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಸೊ ಅದರ ಮುಖಾಂತರ ನಾವು ನ್ಯಾಚುರಲಿ ಪ್ರೋಸೆಸ್ ಮಾಡ್ತೇವೆ. ಅಂದರೆ ಕೊಕ್ಕೋ ಫರ್ಮೆಂಟೇಷನ್ ಮಾಡೋದಾಗಲಿ, ಅದನ್ನು ಡ್ರೈ ಮಾಡಿ ಚಾಕ್ಲೇಟ್ ಮಾಡೋದು, ಎಲ್ಲ ಸ್ಟೇಜ್ಗಳಲ್ಲೂ ಎಲ್ಲಿಯೂ ಕೆಮಿಕಲ್ ಟ್ರೀಟ್ಮೆಂಟ್ಗಳಾಗಲಿ ಯಾವುದೇ ಆರ್ಟಿಫಿಷಿಯಲ್ ಪ್ರೋಸೆಸ್ಗಳನ್ನು ಆ್ಯಡ್ ಮಾಡೋದಿಲ್ಲ. ಈ ನಿಟ್ಟಿನಲ್ಲಿ ನಾನು ಜನರಿಗೆ ಏನು ಹೇಳೋದಂದರೆ, ಅಂದರೆ ಕೃಷಿಕರಿಗೆ, ಕೃಷಿಕರು ಕೊಕ್ಕೋದಕ್ಕೆ ಕೊಕ್ಕೋಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತಾರೆ. ಕೆಲವು ಕೆಲವು ಕಳೆದ ವರ್ಷ ಬೆಲೆ ಆಯಿತು. ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ಕೊಕ್ಕೋದ ಕ್ವಾಲಿಟಿ. ಕೊಕ್ಕೋ ನಾವು ಮಾರ್ಕೆಟಿಗೆ ಕೊಡುವಾಗ ಯಾವ ರೀತಿ ಇರ್ತದೆ ಹೇಳೋದು ತುಂಬ ಇಂಪಾರ್ಟೆಂಟ್. ನೀವು ಕೊಕ್ಕೋ ತಗೊಳ್ತೀರಾ, ಅದನ್ನು ಮೂರು ನಾಲ್ಕು ದಿವಸ ಕೊಳ್ತು ಹೋಗಿರ್ತದೆ, ನಂತರ ಮಾರ್ಕೆಟಿಗೆ ಕೊಡ್ತಾರೆ. ನೀವು ಅದನ್ನೇ ನಾನು ನ್ಯಾಚುರಲ್ ಚಾಕ್ಲೇಟ್ ಮಾಡಿ ಕೊಡ್ತೇನೆ ಅಂದರೆ ನಿಮಗೆ ಕೊಳ್ತ ಸ್ಮೆಲ್ಲೇ ಬರ್ತದೆ ಚಾಕ್ಲೇಟ್. ಅದನ್ನು ನೀವು ಅಕ್ಸೆಪ್ಟ್ ಮಾಡಬೇಕು. ನಾವು ಕೊಡುವಾಗ ಯಾವ ಥರದೇ ಇರಿದೆಯೋ, ಚಾಕ್ಲೇಟ್ ತಿನ್ನುವಾಗ ಮಾತ್ರ ಚೆನ್ನಾಗಿರಬೇಕು, ಅದು ಬೇಡಿಕೆ ಸರಿಯಲ್ಲ. ನಾವು ಕೊಡುವಾಗ ಯಾವ ರೀತಿ ನೀವು ಯಾವ ರೀತಿ ಚಾಕ್ಲೇಟ್ ಎಕ್ಸ್ಪೆಕ್ಟ್ ಮಾಡ್ತೀರೋ ಪ್ರಾಡಕ್ಟ್ ಕೂಡ ನೀವು ಮಾರ್ಕೆಟಿಗೆ, ನೀವು ಕೃಷಿಕರು ಯಾವಾಗ ಕೊಕ್ಕೋವನ್ನು ಕೊಡ್ತೀರೋ ಅದರ ಕ್ವಾಲಿಟಿ ಕೂಡ ನೋಡಬೇಕು. ಯಾಕೆ ಸ್ವತಃ ನಾನು ಕೂಡ ನನ್ನ ಲೋಕಲಿಗೆ ಬೆಟ್ಟಂಪಾಡಿ ಗ್ರಾಮದಲ್ಲಾಗಲಿ ಆಸುಪಾಸಿನ ಹತ್ತು ಹದಿನೈದು ಕಿಲೋಮೀಟರ್ಗಳಿಂದ ನಾನು ಕೊಕ್ಕೋ ಬೀಜವನ್ನು ಖರೀದಿ ಮಾಡ್ತೇನೆ. ಖರೀದಿ ಮಾಡುವಾಗ ನಾನು ಅವರಿಗೆ ಹೇಳ್ತೇನೆ, ನನಗೆ ಚೆನ್ನಾಗಿರೋ ಕೊಕ್ಕೋವನ್ನೇ ಕೊಡಬೇಕು, ನಿಮಗೆ ಬೆಲೆಯಲ್ಲಿ ಉತ್ತಮ ಬೆಲೆ ಕೊಡ್ಬೋದು, ಅಥವಾ ಅದರಲ್ಲಿ ಮುಂಗೆ ಬರುವುದಿರೋದು ಕೊಳ್ತೋಗಿರ್ಬೋದು, ಇದು ಅದನ್ನು ಸಪ್ರೇಟ್ ಮಾಡಿಕೊಡಿ. ನಾವು ಸಪ್ರೇಟ್ ಮಾಡಿರೋದು ನಮಗೆ ಆ್ಯಕ್ಚುಲಿ ಅದು ವೇಸ್ಟ್, ಅದನ್ನು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಕೃಷಿಕರಿಗೆ ಅದಕ್ಕೆ ಮೌಲ್ಯವನ್ನು ಕೊಡ್ತೇವೆ, ಯಾಕಂದರೆ ಅವರು ಸಪ್ರೇಟ್ ಮಾಡಿದಾರಲ್ಲ, ಅಟ್ಲೀಸ್ಟ್ ಆ ದೃಷ್ಟಿಯಿಂದ ನಾವು ಅವರಿಗೆ ಮೌಲ್ಯವನ್ನು ಕೊಡ್ತೇವೆ. ಹಾಗಾಗಿ ಮೌಲ್ಯವರ್ಧನೆ ಆಗಬೇಕು ಅಂತ ಹೇಳಿದರೆ ಬರೀ ಬೆಳೆದ್ರೆ ಸಾಕಾಗೋದಿಲ್ಲ, ಅದರ ಗುಣಮಟ್ಟತೆ ತುಂಬ ಇಂಪಾರ್ಟೆಂಟು. ಯಾವಾಗ ಅದರ ಗುಣಮಟ್ಟತೆ ಒಳ್ಳೆದಿದೆಯೋ ಅದರ ಬೇಡಿಕೆಯು ಜಾಸ್ತಿ ಇರ್ತದೆ. ಕಳೆದ ವರ್ಷ ಕೊಕ್ಕಕ್ಕೆ ತುಂಬ ರೇಟ್ ಆಯಿತು, ಈ ವರ್ಷಕ್ಕೆ ಕೊಕ್ಕಕ್ಕೆ ರೇಟ್ ಇಲ್ಲ ಅಂತ ಹೇಳ್ತಾರೆ. ಮೂರು ವರ್ಷಕ್ಕಿಂತ ಮೂರು ವರ್ಷದ ಹಿಂದೆಗೆ ಕಂಪೇರ್ ಮಾಡಿದರೆ ಈಗ ರೇಟ್ ಚೆನ್ನಾಗಿದೆ. ಆದರೆ ಕಳೆದ ವರ್ಷ ಎಷ್ಟು ಮಾರ್ಕೆಟಿಗೆ ಹೋಗಿದೆ ಅಂದರೆ, ನಾನು ಯಾರನ್ನು ದೂರಿದು ಅಂತಲ್ಲ, ಎಷ್ಟೊಂದು ಕೃಷಿಕರು ಕೊಟ್ಟಂತಹ ಕೊಕ್ಕೋದಲ್ಲಿ ಅದರಲ್ಲಿ ಎಳೆಯದಾಗಲಿ ಬೆಳೆದಾಗಲಿ ಎಲ್ಲ ಮಿಕ್ಸ್, ಅಂದರೆ the quality of the cocoa ತುಂಬ ಡಿಗ್ರೇಡ್ ಆಗಿತ್ತು ಕಳೆದ ವರ್ಷ. ಅದರ ರೇಟ್ ಜಾಸ್ತಿ ಆಯಿತು ಅಂತ ಹೇಳಿಕೊಂಡು ಪೀಕ್ ಇರುವಾಗ ಎಲ್ಲ ಕೊಕ್ಕವನ್ನು ಕೊಯ್ದು ಮಾರ್ಕೆಟಿಗೆ ಬಂದಿದೆ. ಅದು ಹೆಚ್ಚಾಗಿ ನಾನು ನೋಡ್ತೇನೆ ಟ್ರೇಡರ್ಸ್ ಅವರಲ್ಲಿ ನಾನು ಸಂಶೋಧನೆ ಮಾಡಿದಾಗ ನೋಡುವಾಗ ತುಂಬ ಎಳೆಯದಿರ್ತದೆ ಅಥವಾ ಹಾಳಾದ ಕೊಕ್ಕೋವನ್ನು ತಂದಿರ್ತದೆ. ಇದರಿಂದಾಗಿ ಆ್ಯಕ್ಚುಲಿ the commercial ದೊಡ್ಡ ಬ್ರ್ಯಾಂಡ್ಗಳಿಗೆ ಕೂಡ ತುಂಬ ಇಂಪ್ಯಾಕ್ಟ್ ಆಗಿದೆ. ಈವನ್ ದೊಡ್ಡ ಕಂಪನಿಗಳು ಚಾಕ್ಲೇಟ್ ಮ್ಯಾನುಫ್ಯಾಕ್ಚರ್ ಇದ್ದರೂ ಕೂಡ ಕಳೆದ ವರ್ಷ ರೇಟ್ ಹೈಕ್ ಆಗಿದೆ, ಆದರೆ ಕೊಕ್ಕದ ಕ್ವಾಲಿಟಿ ಬಂದಿರುವಂಥದ್ದು ಅಷ್ಟು ಒಳ್ಳೆಯದು ಬಂದಿರಲಿಲ್ಲ.
ಇವಾಗಲೂ ಕೂಡ ಇವಾಗ ಜನರಿಗೆ ಅರಿವು ಜಾಸ್ತಿ ಆಗಿದೆ, ಕೊಕ್ಕೋದ ಬಗ್ಗೆ ಸಂಶೋಧನೆ ನಡೀತಾ ಇದೆ, ಅದರಲ್ಲಿ ತುಂಬ ವ್ಯಾಲ್ಯೂ ಆಡೆಡ್ ಇದೆ. ನಾವೀಗ ಕೊಕ್ಕೋದಲ್ಲಿ ಚಾಕ್ಲೇಟ್ ಮಾಡ್ತೇವೆ, ಕೊಕ್ಕೋ ಚಾಕ್ಲೇಟ್ ಮಾಡ್ತೇವೆ, ಅದರ ಬೈ ಪ್ರಾಡಕ್ಟ್ ಕೂಡ ಇದೆ. ಅಂದರೆ ಚಾಕ್ಲೇಟ್ ಮಾಡಬೇಕಿದ್ರೆ ಕೊಕ್ಕೋದ ಒಳಗಿನ ನಿಪ್ಸ್ ಅಂತ ಹೇಳಿ ಬೀಜ ಇರುತ್ತೆ, ಬೀಜದ ಹೊರಗಡೆ ಸಿಪ್ಪೆ ಇರುತ್ತೆ, ಆ ಬೀಜದಿಂದ ಚಾಕ್ಲೇಟ್ ಮಾಡ್ತೇವೆ. ಅದು ಅಷ್ಟೇ ಅಲ್ಲ, ಕೊಕ್ಕದ ಬೀಜದಿಂದ ಮಾತ್ರ ಅಲ್ಲ, ಅದರ ಸಿಪ್ಪೆ, ಸಿಪ್ಪೆಯಿಂದ ಏನು ಮಾಡ್ತಾರೆ, ಸಿಪ್ಪೆಯನ್ನು ಕೂಡ ಮಾರ್ಕೆಟಿಗೆ ಹೋಗ್ತೇವೆ. ದೊಡ್ಡ ದೊಡ್ಡ ಕಾಸ್ಮೆಟಿಕ್ ಇಂಡಸ್ಟ್ರಿಗಳಲ್ಲಿ ಅಥವಾ ಸೋಪ್ ಮ್ಯಾನುಫ್ಯಾಕ್ಚರ್ಗಳಲ್ಲಿ ಅದನ್ನು ಸ್ಕ್ರಬ್ಬರ್ ಥರ ಯೂಸ್ ಆಗುತ್ತೆ. ಅದರಲ್ಲಿ ಕೂಡ ಕೊಕ್ಕೋ ಕೊಕ್ಕೋ ಬಟರ್ನ ಅಂಶ ಇರ್ತದೆ, ಅದು ಸ್ಕಿನ್ನಿಗೆ ತುಂಬ ಉಪಯೋಗಕರ. ಇವಾಗಿನ ಸಂಶೋಧನೆ ಪ್ರಕಾರ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಕೊಕ್ಕೋ ಪಾಡ್, ಅದರ ಹಣ್ಣಿರ್ತದಲ್ಲ, ಹಣ್ಣಿನ ಒಳಗಡೆ ಬೆಳ್ಳಗಿನ ಲೇಯರ್ ಇರ್ತದೆ, ಅದನ್ನು ಕೂಡ ಸ್ವೀಟ್ನರ್ ಆಗಿ ಯೂಸ್ ಮಾಡ್ಬೋದು. ಅದು ಇನ್ನೂ ಬೆಳೆ ಬರ್ತಾ ಇದೆ ಅಷ್ಟೇ, ಅದರ ಹೊರಗಿನ ಬಿಳಿಯ ಲೇಯರ್ ಇದೆಯಲ್ಲ, ಇನ್ನು ಮುಂದಿನ ಕ್ಷಣಗಳಲ್ಲಿ ಕೊಕ್ಕದ ಸಿಪ್ಪೆ ಕೂಡ ಬೇಡಿಕೆ ಬರುವ ಸಾಧ್ಯತೆಗಳಿದೆ. ಯಾಕಂದರೆ ಅದರಲ್ಲಿ ಕೂಡ ಸಿಹಿಯ ಅಂಶ ಇದೆ, ಅದು ತುಂಬ ನ್ಯಾಚುರಲ್ ಕೂಡ, ತುಂಬ ಹೈಲಿ ಕಾನ್ಸಂಟ್ರೇಟೆಡ್ ಕೂಡ. ಆವಾಗ ಆ ಬೇಡಿಕೆ ಬಂದಾಗ ಆವಾಗ ಕೊಕ್ಕ ಸಿಪ್ಪೆಯನ್ನು ಕೂಡ ಎಲ್ಲರೂ ಶೇಖರಣೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಮತ್ತೊಂದು ವಿಚಾರ ಏನಂದರೆ, ಯಾವಾಗಲೂ ನಾವು ಚಾಕ್ಲೇಟ್ ಅಂತ ಹೇಳ್ತೇವೆ. ನಮ್ಮ ನಾನು ಪ್ರಾಡಕ್ಟಿಗೆ ಚಾಕ್ಲೇಟ್ ಇರೋ ಕಾರಣ ನಾನು ಚಾಕ್ಲೇಟ್ನ ಬಗ್ಗೆನೇ ಮಾತಾಡ್ತಾ ಇರೋದು. ಚಾಕ್ಲೇಟ್ನಲ್ಲಿ ನಾವು ತಿನ್ನುವಾಗ ಅದರ ಇಂಗ್ರೀಡಿಯೆಂಟ್ಸನ್ನು ನೋಡಬೇಕು, ಓದಬೇಕು, ಅದರಲ್ಲಿ ಏನು ಹಾಕಿರ್ತಾರೆ ಅಂತ, ಆಯಿತಾ. ನಾವು ನನ್ನ ಪ್ರಾಡಕ್ಟ್ ನಾರ್ಮಲಿ ನಾನು ಬಾಂಬೆ, ಬ್ಯಾಂಗ್ಳೂರು ಅಥವಾ ಲೋಕಲ್ ಇಲ್ಲಿ ಕೂಡ ಸಿಗ್ತದೆ. ಅದರಲ್ಲಿ ಕೊಕ್ಕದ ಅಂಶ ಜಾಸ್ತಿ ಇದೆ, ಕಹಿ ಇರ್ತದೆ. ಜನರಿಗೆ ಕಹಿ ಅಂತ ಹೇಳಿದ ಕೂಡಲೇ ಇದು ಚಾಕ್ಲೇಟ್ ಅಲ್ಲ ಅಂತ, ಇದೆಂತ ಕೊಟ್ಟಿದ್ದಾರೆ ಎಂತ ಕಹಿ ಮಾರ ಇದೆ, ತಿನ್ನಲಿಕ್ಕೆ ಆಗೋದಿಲ್ಲ ಅಂತ. ಆದರೆ ಕೊಕ್ಕದಲ್ಲಿ ಫ್ಲೋಯನಾಯ್ಡ್ಸ್ ಅಂತ ಒಂದು ಕಂಟೆಂಟ್ ಇದೆ, ಇದು ತುಂಬ ಇಂಪಾರ್ಟೆಂಟ್, ಹೈ ಆ್ಯಂಟಿ ಆಕ್ಸಿಡೆಂಟ್. ಅದು ಯಾವುದೇ ಫುಡ್ನಲ್ಲಿ ಇಷ್ಟೊಂದು ಸಿಗುವುದಿಲ್ಲ. ಈ ಡಾರ್ಕ್ ಚಾಕ್ಲೇಟ್, ಅದಕ್ಕೆ ಕೆಲವರು ಡಾರ್ಕ್ ಚಾಕ್ಲೇಟ್ ತಿನ್ನಿ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ. ಅದರಲ್ಲಿ ಆ್ಯಕ್ಚುಲಿ ಪ್ಯೂರ್ ಡಾರ್ಕ್ ಚಾಕ್ಲೇಟ್ ತಿನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಕಮರ್ಷಿಯಲ್ ಅವೈಲೇಬಲ್ ಚಾಕ್ಲೇಟ್ ಹೆಚ್ಚಿನದು ಆಲ್ಕಲೈಸ್ ಪ್ರೋಸೆಸ್ ಅಂತ ಹೇಳ್ತಾರೆ. ಅದರಲ್ಲಿ ಏನು ಮಾಡ್ತಾರೆ ಅಂದರೆ ಕೊಕ್ಕದಲ್ಲಿರುವಾದ ಆ್ಯಸಿಡ್ ಅಂಶ ಅಥವಾ ಕುಳಿತೋಗಿದ ಕುಳಿತ ಸ್ಮೆಲ್ ಅದನ್ನು ತೆಗಿತಾರೆ, ತೆಗೆದು ನಂತರ ಚಾಕ್ಲೇಟ್ ಪ್ರೋಸೆಸ್ ಮಾಡ್ತಾರೆ. ಅದರಲ್ಲಿ ನೀವು ನೋಡಿದರೆ ಅದರಲ್ಲಿ ಬರೆದಿರ್ತಾರೆ ಆರ್ಟಿಫಿಷಿಯಲಿ ಸಬ್ಸ್ಟೆನ್ಸ್ ಅಂತ ಹಾಕಿ ಬ್ರ್ಯಾಕೆಟ್ನಲ್ಲಿ ಕೊಕ್ಕೋ ಮತ್ತು ವೆನಿಲಾ ಅಂತ. ಅದೇನೆಂದರೆ ಕೊಕ್ಕೋ ಮತ್ತು ವೆನಿಲಾ ಕೂಡ ಆರ್ಟಿಫಿಷಿಯಲ್ ಆಗಿ ಯೂಸ್ ಮಾಡ್ತಾರೆ ಅಂತ. ಇದು ನಿಮಗೆ ಬಿಟ್ಟಿದ್ದು, ಜನರಿಗೆ ಬಿಟ್ಟಿದ್ದು, ತಗೊಳ್ಬೇಕಾ ತಗೊಳ್ಬಾರ್ದಾ ಅಂತ ಹೇಳೋದು. ಎಷ್ಟು ಲಿಮಿಟ್ನಲ್ಲಿ ತಗೊಳ್ಬೋದು ಅದು ಅದರ ಮೇಲೆ ಹೊಂದಿಕೊಂಡಿರ್ತದೆ. ನಾರ್ಮಲ್ ಸಿಟಿ ಲೈಫ್, ನಾನೀಗ I T ಉದ್ಯಮದಲ್ಲಿದ್ದೆ, ನಾನು ಬೆಂಗಳೂರಿನಲ್ಲಿ ಹದಿನೈದು ವರ್ಷಗಳ ಕಾಲ ಕೆಲಸ ಮಾಡ್ತಿದ್ದೆ. ಹೇಗಿರ್ತಾರೆ ಅಂದರೆ ನ್ಯೂಕ್ಲಿಯರ್ ಫ್ಯಾಮಿಲಿ ಇರ್ತದೆ, ಮಕ್ಕಳು ಇಬ್ಬರು ಪೇರೆಂಟ್ಸು ಜಾಬಲ್ಲಿರ್ತಾರೆ, ಮಕ್ಕಳಿರ್ತಾರೆ. ಏನಿಲ್ಲ ಅಂದರೆ ಫ್ರಿಜ್ಜಿನಲ್ಲಿ ಕೆ ಜಿಗಟ್ಟಲೆ ಚಾಕ್ಲೇಟ್ಗಳಿರ್ತದೆ. ಇದು ತುಂಬ ಒಳ್ಳೆಯದಲ್ಲ. ಈಗ ಕಮರ್ಷಿಯಲ್ ಚಾಕ್ಲೇಟ್ಸನ್ನು ದಿನನಿತ್ಯ ತಿನ್ನುವುದು ಅದು ಒಳ್ಳೆಯದಲ್ಲ. ಆ ನಿಟ್ಟಿನಲ್ಲಿ ಪ್ಯೂರ್ ಚಾಕ್ಲೇಟ್ ನಾವೀಗ ಮಾಡುವಂಥದ್ದು, ಇದರಲ್ಲಿ ಯಾವುದೇ ಥರ ರಾಸಾಯನಿಕ ಪದಾರ್ಥ ಅಥವಾ ರಾಸಾಯನಿಕ ಟ್ರೀಟ್ಮೆಂಟ್ಗಳು ಆಗಿರುವುದಿಲ್ಲ. ಇದರಲ್ಲಿ ಕೊಕ್ಕದ ಅಂಶ ಜಾಸ್ತಿ ಇರ್ತದೆ, ಹೆಲ್ದಿಯಾಗಿರ್ತದೆ. ಅದರಿಂದ ಈಗಿನ ಜನರಿಗೆ ಇದರ ಲಭ್ಯತೆ ತುಂಬ ಅಗತ್ಯ ಇದೆ.
ಹಾಗಾಗಿ ಕೊಕ್ಕೋ ಒಂದು ಉಪಬೆಳೆಯಾದರೂ ಮುಂದಿನ ಕಾಲಗಳಲ್ಲಿ ಅದಕ್ಕೆ ಒಳ್ಳೆಯ ಮೌಲ್ಯವರ್ಧನೆಗಳು ಬರ್ತಾ ಇದೆ. ಅದರ ಆ ನಿಟ್ಟಿನಲ್ಲಿ ತುಂಬ ಸಂಶೋಧನೆಗಳು ನಡೀತಾ ಇದೆ. ಹಾಗಾಗಿ ನ್ಯಾಚುರಲ್ ಚಾಕ್ಲೇಟ್ಸ್ ಅಂತ ಹೇಳೋದ್ರಲ್ಲಿ ಕೂಡ the need ತುಂಬ ಇದೆ. ಯಾಕಂದರೆ ನಾನು ಮಾರ್ಕೆಟ್ ಸ್ಟಡಿ ಮಾಡುವಾಗ ಈಗ ನಮ್ಮ ಕರ್ನಾ ಭಾರತದಲ್ಲಿ ಎಷ್ಟು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಟನ್ಗಳಷ್ಟು ಕೊಕ್ಕ ಬೆಳೀತಾರೆ. ಆದರೆ ಭಾರತದ ಬೇಡಿಕೆ ಒಂದು ಲಕ್ಷ ಟನ್ ಇದೆ. ಉಳಿದ ಎಪ್ಪತ್ತು ಸಾವಿರ ಟನ್ ಎಲ್ಲಿಂದ ಬರ್ತದೆ? ಅದು ಇಂಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಸುಮಾರು ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ತುಂಬ ಜನ ಕೊಕ್ಕೋ ಗಿಡಗಳನ್ನು ಕ ಕಡ್ದಿದ್ರು. ಅವರಿಗೆ ಅನಿಸಿತ್ತು ಕೊಕ್ಕೋ ಗಿಡ ಇದ್ದಿದ್ದರೆ ಈಗ ಒಳ್ಳೆ ಮೌಲ್ಯವರ್ಧನೆ ಇರ್ತಿತ್ತು ಅಂತ. ಹಾಗಾಗಿ ಯಾವುದೇ ಬೆಳೆಯಾದರೂ ನಾವು ಅದಕ್ಕೆ ಈಗ ಕರೆಂಟ್ ಮಾರ್ಕೆಟ್ ಇಲ್ಲ ಅಂತ ಹೇಳಿ ಬಿಡಬಾರ್ದು. ಓಕೆ, ಫ್ಯೂಚರಲ್ಲಿ ಒಂದಲ್ಲ ಒಂದು ದಿನ ಅದಕ್ಕೂ ಮಾರ್ಕೆಟ್ ಇರೋದು. ಯಾವುದಕ್ಕೆ ಮಾರ್ಕೆಟ್ ಇಲ್ಲ ಅದಕ್ಕೆ ಮಾರ್ಕೆಟ್ ಬರ್ತದೆ. ಸೊ ಒಟ್ಟಿಗೆ ಏನು ಹೇಳಬೇಕಂತ ಹೇಳಿದರೆ, ಯಾವುದೇ ಬೆಳೆಯಾಗಲಿ ಯಾವುದೇ ಉದ್ಯಮವಾಗಲಿ ಅದು ಬೆಳಿಬೇಕು ಅಂತ ಇದ್ದರೆ, ಅದಕ್ಕೆ ಮೌಲ್ಯವರ್ಧನೆಯನ್ನು ಕೊಡಬೇಕು ಅಂತ ಇದ್ದರೆ ಅದಕ್ಕೆ ಬೇಕಾದ ಫೋಕಸ್ ಮತ್ತು ಡೆಡಿಕೇಶನ್ ಮತ್ತು ಏನು ಮಾಡ್ತೇವೆ ಅಂತ ಹೇಳೋದ್ರ ಮೇಲೆ ನಮಗೆ ಅರಿವಿರಬೇಕು. ಅದರ ಮೇಲೆ ನಾವು ಫೋಕಸ್ ಮಾಡಿ ವರ್ಕ್ ಮಾಡಿದರೆ ಅದಕ್ಕೆ ಗೆಲುವು ಇದ್ದೇ ಇರುತ್ತೆ. ಇವಾಗ ನಾನು ಹೇಳಿದ ಕಳೆದ ವರ್ಷ ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತಾಗದ ನಮಗೆ ಒಂದು ಸಲ ಆಗಿತ್ತು ಇನ್ನು ಹೇಗೆ ಚಾಕ್ಲೇಟ್ ಮಾಡೋದು ಅಂತ. ಕೊಕ್ಕೋ ಆದರೆ ಕೃಷಿಕರಿಗೆ ಇನ್ನಷ್ಟು ರೇಟ್ ಆಗಲಿ ಅಂತ ಆಯಿತಾ. ಇನ್ನಷ್ಟು ರೇಟ್ ಆಯಿತು ಅಂತಂದರೆ ಚಾಕ್ಲೇಟ್ ಪ್ರೈಸ್ ಕೂಡ ಜಾಸ್ತಿ ಆಗ್ತದೆ. ನಾಳೆ ನೀವು ತಗೊಳ್ಳೋ ಚಾಕ್ಲೇಟ್ ಪ್ರೈಸ್ ಕೂಡ ಜಾಸ್ತಿ ಆಗ್ತದೆ. ಇಂಡೈರೆಕ್ಟ್ ಅಥವಾ ಡೈರೆಕ್ಟಾಗಿ ಅಟ್ the end ಕೃಷಿಕರಿಗೇ ಬರೋದು, ಅಂದರೆ ಕಾಮನ್ ಮ್ಯಾನಿಗೆ ಇಂಪ್ಯಾಕ್ಟ್ ಆಗೋದು. ನಾವು ಜಾಸ್ತಿಗೆ ಸೇಲ್ ಮಾಡಿದರೆ ನಾವು ಪರ್ಚೇಸ್ ಮಾಡುವಾಗ ರೇಟ್ ಜಾಸ್ತಿ ಆಗ್ತದೆ. ನಮ್ಮ ಚಾಕ್ಲೇಟನ್ನು ಸವಿಬೇಕಿದ್ರೆ ಪುತ್ತೂರಿನಲ್ಲಿ ಲಹರಿ ಡ್ರೈ ಫ್ರೂಟ್ಸ್ ಮತ್ತು ಈಗ ಮರಿಕೆ ಅವರಲ್ಲಿ ಶಾಪ್ನಲ್ಲಿ ಕೂಡ ಲಭ್ಯವಿದೆ. ಸ್ವಾದಿಸಿ ಫೀಡ್ಬ್ಯಾಕ್ ಕೊಡಿ. ಕೊಕ್ಕದ ಮೌಲ್ಯವರ್ಧನೆ ಮತ್ತು ಕೊಕ್ಕದ ಬಗ್ಗೆ ಏನೇ ನಿಮಗೆ ತಿಳಿಬೇಕು ಅಂತ ಇದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಧನ್ಯವಾದಗಳು.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. ಮೂವತ್ನಾಲ್ಕು ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.